ಅಡ್ಡ ಹಿಡಿಯೋ ಮಾಡೋ ಅಂದ. ಇಲ್ಲಿ ತೋರಿ, ಇದು ಇದನ್ನ ಇದನ್ನ ಅದು ಅಲ್ಲಿ ಹೋಗೈತೆ ತೋರಿ ಅದು. ಹಾ, ಉದ್ದದವು, ಅದು ದೊಡ್ಡದೈತಿ. ತಡಿಯೋ ಇಲ್ಲಿ.
ಏ ಎರಡು ಅದಾವ.
ಎರಡದವ್ರಿ, ಎರಡು ನೋಡೇವಿ.
ಎರಡು ಅಲ್ಲೇ ಹೋಗ್ಯಾವಂತ.
ಎರಡು ಹಿಡಿಯೋ ಮಾಡ್ಯ ಸಲ್ಲ ಅಸ್ಲಿಮ. ಓ, ಇದ್ರ ನೋಡಿಲ್ಲ ಇದನ್ನ. ಅಯ್ಯೋ, ಇಲ್ಲ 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 ಇಲ್ಲ.
ಬರೀ ಇದನ್ನ ಮಾಡ್ಲಿ ನೀನು.
ಇಲಿ ನುಂಗೈತೆ ಅದ ಇಲಿ.
ಐತೆ ಅಂತ ಇನ್ನೊಂದು ಐತೆ ಅಂತ ಅಲ್ಲೇ.
ಇದನ್ನ ಇದನ್ನ ಹಾಕೋರಿ ಹೇಳ್ತಾನೆ ಅದು ನೋಡೋಣ ಅಲ್ಲಿ.
ಐತಿ ಐತಿ ಪಕ್ಕ ಐತಿ.
ಇಲಿ ಇಲಿ ಇಲಿ
ಏನೋ ನುಂಗೈತೆ ಅದ, ಹೊರಗೆ ಹಾಕ್ತತಿ ಈಗ ಅದ. ಅದಕ್ಕ ಏನ್ ನಿಸರ ಇಲ್ಲಿಗ ಅದ ಅದಲ್ಲ, ನಿಸರ ಇಲ್ಲಿಗ
ನಿಸರಲ್ಲ, ಇಲಿ ನುಂಗ್ಯಾವ ಎರಡು ಹಿಡ್ಕೊಂಡಿದ್ರು ನೋಡಿಲ್ಲ.
ಹೊರಗೆ ಹಾಕ್ತೈತೆ ಅಂತ ತಡಿಪ ಅದು.
ಕಂಡಿಲ್ಲ ಅದು ನೋಡಿ. ಕೊಡ ನದಾಪ ಇದು ಕೊಡ ಡಿಬ್ಬಿ.
ಹಾಂ, ಸೊ ನೋಡ್ಕೊಡ ಡಬ್ಬಿ ಕೊಡ.
ಹೋದ್ರು ಹೆಂಗ್ ತೆಗಿತೈತಿ ಹೊಲ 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 ಹೊಲ.
ಇದು ಐತಿ ನೋಡಲ್ಲ.
ಇದು ಎಲ್ಲಿ ಹಿಡ್ಕೊಂಡು
ಅಲ್ಲಿ ಬೇರೆ ಕಡೆ ಮಾಡ್ಯಾನ, ಸಲಿ ಮಾಡ್ಯಾನ, ಅಡ್ಡ ಮಾಡಲಿ.
ಮೊನ್ನೆ ಗೊತ್ತಾಗಿದ್ದ ಇದ್ಗಿಂತ ಗೋಧಿ ಬಣ್ಣ ಐತೆ ಅದು. ಪಕ್ಕ ಗೋಧಿ ಬಣ್ಣ ಆಗಿದೆ.
ಇಲಿ ನುಂಗೈತೆ ಅಡ್ಡ ಅದ.
ಈಗ ನುಂಗೈತೆ.
ಎರಡು ಕಡೆ ಇಲಿ ಹಿಡ್ದಿದ್ವು ಅವ.
ಇನ್ನೊಂದು ಪಕ್ಕ ಗೋಧಿ ಬಣ್ಣ ಐತೆ ಅದು.
ಬಾಯ್ ಕೊಡೋದು
ತಡಿ
ಕರೆಕ್ಟಾಗಿ ಗುದ್ದಿಗೆ ಒಳಗೆ ಹೋಗ್ಯಾವ ಎರಡು ಅವ.
ಅದು ಬಾಯ್ ಕಡೆ ಏನೇ
ಅದಾವ.
ಅದಾವ ಎರಡು ನಾವು ನಾವು
ಆ ಗುದ್ದೆ ಒಳಗೆ ಹೋದ್ರ ಮುಗಿತದ.
ಆ ಕಡೆ ಹೋತಂತಪ್ಪ, ಎಲ್ಲಿ ಹೋಗ್ತಾನ ಅದು?
ಬಾಯ್ ಟೈಟ್ ಮಾಡ್ಲಿ ಅದನ್ನ.
ಬಾಯ್ ಟೈಟ್ ಮಾಡಂಗಿಲ್ಲ, ಗಾಳಿ ಆಡಕ್ ಬೇಕು ಅದಕ್ಕೆ.
ಒಂದು ಇದು.
ತೂ ತೊಡಿ ಒಂದೆರಡು.
ಹೋಲ್ ಹೊಡೆದು ಟೈಟ್ ಮಾಡ್ತಾರೆ.
ಬಿಗಿತ ಹಾಕಿ ಬರ್ಬಿಡ ಹೋದ್ರು ನೋಡ.
ದಾಟಿ ಹೋಗಿದ್ ನೋಡಿ ನೀವು.
ಹಾ, ಎರಡು ನೋಡಿ ಇಬ್ಲಾರು.
ಅಲ್ಲ, ನನಗೊಂದು ದಿವಸ ಸೋಲಾರ ಕರ್ಕೊಂಡು ಹೋಗ್ಯಾನ, ಡಬ್ಬಿ ಹಿಡ್ಕೊಂಡು ಇದು ಕುಂತ ನನಗೆ ಹೆದರಿಕೆ.